ನಮಸ್ಕಾರ, ನಾನಿದಿನ ಆಲೂ ಪಾಲಕ್ ಕರಿ ಅಂತ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ಥರ ರೊಟ್ಟಿ, ಚಪಾತಿ, ಪೂರಿಗೆ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟು. ಅಡುಗೆ ಯಾವಾಗಲೂ ತುಂಬ ಸಿಂಪಲ್ ಆಗಿರಬೇಕು, ಹಾಗೆ ತುಂಬ ರುಚಿಯಾಗೂ ಇರಬೇಕು, ಕಡಿಮೆ ಸಮಯದಲ್ಲಿ ಮಾಡುವಂತೆ ಇರಬೇಕು. ಬನ್ನಿ ಈಗ ರುಚಿ ರುಚಿಯಾದ ಆಲೂ ಪಾಲಕ್ ಕರಿ ಮಾಡೋ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ 2 ಕಟ್ಟು ಪಾಲಕ್ ಸೊಪ್ಪನ್ನು ಸೋಸಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ತಾ ಬರೋಣ. ಹಾಗೆ ಇದರ ದಂಟು ಸ್ವಲ್ಪ ಎಳ್ತಿದ್ರೆ ಮಾತ್ರ ಹಾಕಬೇಕು, ಇಲ್ಲ ಅಂದರೆ ಅದು ನಾರು ಬಂದ್ಬಿಡುತ್ತೆ. ಈಗ ಸೊಪ್ಪನ್ನು ಕಟ್ ಮಾಡಾಯಿತು. ನಂತರ ಒಂದು ಪಾತ್ರೆಗೆ ಹಾಕೋಣ. ಈಗ ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಸೊಪ್ಪಿನ ಮೇಲೆ ನಿಲ್ಲಷ್ಟು ನೀರು ಹಾಕೋಣ. ಒಂದು ಪ್ಲೇಟ್ ಮುಚ್ಚಿ ಬೇಯೋಕೆ ಬಿಡೋಣ. ಈಗ ಮುಚ್ಚಿದ ತಟ್ಟೆ ತೆಗೆಯೋಣ. ಹಾಗೆ ಸೊಪ್ಪು ಚೆನ್ನಾಗಿ ಬೆಂದಿದೆ. ಒಂದು ಸೋಸಾ ಬಟ್ಲಿಗೆ ಇದನ್ನು ಸೋಸಿದ್ದೀನಿ. ಇದ್ರ ಜೊತೆಗೆ 1 ಇಂಚು ಶುಂಠಿನ ಸಿಪ್ಪೆ ತೆಗೆದು ಹೆಚ್ಚಿ ಅದ್ರ ಜೊತೆಗೆ 10 ಬೆಳ್ಳುಳ್ಳಿ ಹೆಸರನ್ನ ಜಜ್ಜಿ ಹಾಕೋಣ. ಹೀಗೆ ಹಾಕಿದರೆ ಅದು ನಯಸ್ಸಾಗಿ ಪೇಸ್ಟ್ ಆಗುತ್ತೆ. ಈಗ ಮಿಕ್ಸಿ ಜಾರಿಗೆ ಇವೆಲ್ಲವನ್ನು ಹಾಕಿದ್ದೀನಿ. ಹಾಗೆ ಒಂದ್ಸರಿ ಜರ್ರನ್ಸೋಣ. ಒಂದು ಲೋಟದಷ್ಟು ನೀರು ಹಾಕಿ ನಯಸ್ಸಾಗಿ ರುಬ್ಬೋಣ. ರುಬ್ಬಿದ ಮಿಶ್ರಣ ರೆಡಿಯಾಗಿದೆ. ಇದನ್ನು ಒಂದು ಪಾತ್ರೆಗೆ ತೆರಪು ಮಾಡೋಣ. ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಸ್ವಲ್ಪ ದೊಡ್ಡದಾಗಿ ಹೋಳು ಮಾಡಿಟ್ಟು ಒಂದು ಬಟ್ಲಿಗೆ ಹಾಕಿ ನೀರು ಹಾಕಿಟ್ಟಿದ್ದೀನಿ. 5 ನಿಮಿಷ ಹೀಗೆ ನೀರಲ್ಲಿ ನೆನೆಸಿದರೆ ಆಲೂಗೆಡ್ಡೆ ಹೋಳುಗಳು ಬಿಳಿಯಾಗುತ್ತೆ. ಹಾಗೆ 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಫ್ರೆಶ್ ಬೆಣ್ಣೆ ತುಂಬ ಟೇಸ್ಟು, ಅದಕ್ಕೆ ಆಗತಾನೆ ಮಜ್ಜಿಗೆ ಕಡ್ದಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ದೊಡ್ಡ ಲಿಂಬೆಹಣ್ಣು ಗಾತ್ರದಷ್ಟು ಬೆಣ್ಣೆನ ಹಾಕೋಣ. ಈಗ ಬೆಣ್ಣೆನ ಸ್ವಲ್ಪ ಕರ್ಗೋಕೆ ಬಿಡೋಣ. ಈಗ ಹೆಚ್ಚಿರುವ ಈರುಳ್ಳಿ ಹಾಕೋಣ. ಹಾಗೆ ಈ ಬೆಣ್ಣೆ ಜೊತೆ ಒಂದು 5 ನಿಮಿಷ ಫ್ರೈ ಮಾಡ್ತಾ ಹೋಗೋಣ. ತುಪ್ಪ, ಎಣ್ಣೆ ಎಲ್ಲದಕ್ಕಿಂತ ಬೆಣ್ಣೆನೇ ತುಂಬ ಟೇಸ್ಟ್ ಕೊಡೋದು. ಈಗ ಹೆಚ್ಚಿರುವ ಆಲೂಗೆಡ್ಡೆ ಹೋಳುಗಳನ್ನು ಹಾಕೋಣ. ಹಾಗೆ ಈರುಳ್ಳಿ ಜೊತೆ ಮತ್ತೆ ಫ್ರೈ ಮಾಡ್ತಾ ಹೋಗೋಣ. ಈ ಫ್ರೈ ಮಾಡಬೇಕಾದ್ರೆ ಆಲೂಗೆಡ್ಡೆ ಒಂದು ಅರ್ಧ ಭಾಗ ಬೆಂದಿರಬೇಕು. ಈಗ ರುಬ್ಬಿರುವ ಪಾಲಕ್ ಸೊಪ್ಪನ್ನು ಹಾಕೋಣ. ಇದ್ರ ಜೊತೆ ಅರ್ಧ ಲೋಟದಷ್ಟು ನೀರನ್ನು ಸೇರಿಸೋಣ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ ಆಲೂಗೆಡ್ಡೆ ಹೋಳುಗಳನ್ನು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರಕ್ಕೆ 1 ಸ್ಪೂನು ಅಚ್ಚ ಖಾರ ಪುಡಿನ ಹಾಕೋಣ. ಅರ್ಧ ಸ್ಪೂನು ಜೀರಿಗೆ ಪುಡಿ, 1 ಸ್ಪೂನು ಕೊತ್ತಂಬರಿ ಪುಡಿ, ಪರಿಮಳಕ್ಕೆ 1/4 ಸ್ಪೂನಷ್ಟು ಗರಂ ಮಸಾಲೆನ ಹಾಕೋಣ. ಹಾಗೆ ಇವೆಲ್ಲವನ್ನು ಒಂದ್ಸರಿ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಕುದಿಯೋಕ್ಕೆ ಬಿಡೋಣ.
ಮುಚ್ಚಿದ ಪ್ಲೇಟು ತೆಗೆಯೋಣ. ಒಂದ್ಸರಿ ಸೌಟಲ್ಲಿ ಹಾಗೆ ಕೈ ಆಡಿಸೋಣ. 1/4 ಸ್ಪೂನಷ್ಟು ಅರಿಶಿನದ ಪುಡಿನ ಹಾಕೋಣ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಕರಿ ಸ್ವಲ್ಪ ದಪ್ಪ ಅನಿಸಿದ್ರೆ ಅರ್ಧ ಲೋಟದಷ್ಟು ನೀರು ಹಾಕೋಣ. ಹಾಗೆ ಪಾಲಕ್ ಸೊಪ್ಪಿನ ಹಸಿ ವಾಸನೆ ಹೋಗಬೇಕು, ಆಲೂಗೆಡ್ಡೆ ಬೇಯಬೇಕು. ಈಗ ಪುನಃ ಪ್ಲೇಟ್ ಮುಚ್ಚೋಣ. ಆಲೂಗೆಡ್ಡೆ ಸ್ಪೂನಲ್ಲಿ ಕಟ್ ಮಾಡೋಕ್ಕೆ ಬರೋ ಅಷ್ಟು ಬೆಂದರೆ ಸಾಕು. ಆದರೆ ಆಲೂಗಡ್ಡೆ ಹೋಳು ಕರಗಿ ಹೋಗಬಾರ್ದು, ಯಾಕಂದರೆ ನಮ್ಗೆ ತಿನ್ನಕ್ಕೆ ಬಾಯಿಗೆ ಸಿಗಬೇಕು. ಹಾಗೆ ಪಾಲಕ್ ಸೊಪ್ಪಿನಲ್ಲಿ ಬಣ್ಣ ಬದಲಾಗಿದೆ. ಬೆಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಕರಗಿ ಮೇಲೆ ಕಾಣ್ತಾ ಇದೆ ಅಂತ. ಈಗ ಅರ್ಧ ಕಡಿ ಲಿಂಬೆಹಣ್ಣಿನ ರಸವನ್ನು ಹಿಂಡೋಣ. ಲಿಂಬೆಹಣ್ಣಿನ ರಸ ಹಿಂಡಿದ ಮೇಲೆ ಯಾವತ್ತೂ ಮತ್ತೆ ಕುದಿಯೋಕ್ಕೆ ಬಿಡಬಾರ್ದು, ಅದರ ಪರಿಮಳ ಹೋಗ್ಬಿಡುತ್ತೆ. ಈಗ ಗ್ಯಾಸ್ ಆಫ್ ಮಾಡೋಣ. ರುಚಿ ರುಚಿಯಾದ ಆಲೂ ಪಾಲಕ್ ಕರಿ ರೆಡಿ ಆಯಿತು. ಕಾಯಿ ಹಾಕೋ ಗೋಜಿಲ್ಲ, ಹೆಚ್ಚು ಖಾರ ಇಲ್ಲ, ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ಪಾಲಕ್ ಸೊಪ್ಪು ಸಹಿತ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.